ಬಂದು ಬಿಡ್ತಾರೆ ಇವ್ರವ್ರು. ಆ ಪಕ್ಷದ್ದು ಹೇಳಿದ ಸ್ವಾಮಿ, ಈ ಪಕ್ಷದ್ದು ಹೇಳಿದ ಸ್ವಾಮಿ, ನಾನು ಇದ್ದಿದ್ದಂಗೆ ಹೇಳೋಕೇನು, ಯಾವ ಬೋಳಿ ಬಂದು ರೊಕ್ಕ ತಿಂದಿಲ್ಲ, ಯಾವನು ನನ್ನ ಮಠಕ್ಕೆ ಕರ್ದು ಹಾಕ ಮಾಲೆ ಹಾಕೋಲ್ಲ. ಅದನ್ನ ನೆನಪಿಟ್ಕೋರಿ ಫಸ್ಟ್. ಬೇಕಾದಂಥ ರಾಜಕಾರಣಿ ಬರೋಣಪ್ಪ, ಚಾಪಿ ಮ್ಯಾಗ ಕುಂತು ಚಾ ಕುಡ್ದಕ್ಕ ನನ್ನ ಮಠದಾಗ ಯಾವನು ಕೂಡ ಒಂದು ನೂರು ರೂಪಾಯಿ ಇಸ್ಕೊಂಡಿಲ್ಲ ಇವತ್ತು ಈ ದಕ್ಷಿಣ. ಯಾವ ಎಮ್ ಎಲ್ ಎನ್ ಕರೆದು ನನ್ನ ಮಠಕ್ಕೆ ಸನ್ಮಾನ ಮಾಡಿಲ್ಲ, ಅವ್ನ ನಿಂದ ಹೋಗಿ ನಾ ದ ಅನುದಾನ ಕೊಡ್ರಲಿ ಅಂತ ಯಾವನು ಕೈ ಒಡ್ಡಿ ಬೇಡಿಲ್ಲ. ನೆನಪಿಟ್ಕೋರಿ. ಬರೀ ಬೇಕಾ ನನ್ನ ಮಠಕ್ಕೆ ತೋರಿಸ್ತೇನೆ. ಆ ರೇಲಿ ಐತ್ ಮಠ ಅಂದೆ, ಬಾಡಿಗೆ ಮನಾಗದೆ ನಿಮ್ಮವ್ರ. ಅದು ಸ್ವಾಮಿ ಬದುಕಂತಾರ. R C C building A C ರೂಮ್ನಾಗ ಹಿಂದಿನ ಬಾಗಲಾಗ ಕರೆದು ಮಾಲೆ ಹೋಗೋದು ಕೊಡು ಒಂದು ಐದು ಕೋಟಿ ನನ್ನ ಮಠಕ್ಕೆ, ನಿನ್ನಿಂದ ಐವತ್ತು ಎಮ್ ಎಲ್ ಕಳಿಸಿ ನುವಂತೆ ಅನ್ನುವಂಥ ಸ್ವಾಮಿ ನಾನಲ್ಲ. ಆ ಸ್ವಾಮಿಗಳು ಕಂಡ್ರೆ ಬಡದು ಹೋಗಿಸುವಂಥ ಸ್ವಾಮಿ ನಾನು, ನೆನ್ಪಿಟ್ಕೋರಿ. ನಮ್ಮ ಸ್ವಾಮಿತ್ವ ಹೆಂಗಿರ್ಬೇಕಪ್ಪ ಅಂದ್ರೆ ರಾಜಕಾರಣಿಗಳಿಗೆ ಆಶೀರ್ವಾದ ಮಾಡಬೇಕು, ಸಮಾಜವನ್ನು ತಿದ್ದುವಲ್ಲಿ ಶುದ್ಧಾಗಿ ಬದುಕು ಮಾಡಂತ ಅವ್ರಿಗೆ ನಾವು ಸರಿಯಾಗಿ ಕಳಿಸ್ಬೇಕು. ಆದ್ರೆ ಅವರಿಂದ ದಕ್ಷಿಣ ಬಯಸೋ ಸ್ವಾಮಿ ನಾವು ಆಗಬಾರ್ದು ಅಂತ. ಹಾಗೆ ಈ ಬರೋ ದಿನಮಾನಗಳಿಂದ ಹೊಸ ಇತಿಹಾಸ ಬರೋ ದಿನಮಾನಗಳಿಂದ ಹಳ್ಳಿ ಹಳ್ಳ ತುಂಬಿ ಹರಿಯುವಾಗ, ಉಳ್ಳವರು ಶಿವಪೂಜೆ ಮಾಡುವಾಗ, ಸಂಸಾರ ಸಂಗಿ ನಿಸ್ಸಂಗ ಪರಿತ್ಯಾಗಿ ಅವನೇ ಮತ್ತೊಂದು ಸಾರಿ ನಿಮ್ಮ ಹಾಸನದೊಳಗೆ ಕರ್ನಾಟಕದ ಪ್ರಧಾನಿನೇ ಆಗ್ಬೋದು, ಮುಖ್ಯಮಂತ್ರಿನೂ ಆಗ್ಬೋದು. ಅವನ ಮನೆತನಕ್ಕೆ ಅಂಟಿಕೊಂಡಿರುವ ಚುಕ್ಕೆ ಹೊರಗೆ ಹಾಕತ್ತೆ, ಅದು ಚಿಕ್ಕಿ ಹೊರಗೆ ಬರ್ತೈತೆ. ನೆನಪಿಟ್ಕೋರಿ, ಇವತ್ತೊಂದು ದಿವಸ ಒಂದು ದಿವಸ ಬಂದೇ ತೀರ್ತೈತೆ, ಹೊಕ್ಕೈತೆ. ಇನ್ನು ನಿಮ್ಮ ಹಾಸನದೊಳಗೆ ಕಮಲ ಅರಳಿತು, ಕೈ ಮುಚ್ಕೊಂಡು ಹೋದಿತ್ತು. ಇಷ್ಟೇ, ಇನ್ನೊಂದು ನಾನು ಹೇಳಂಗಿಲ್ಲ. ಅದಕ್ಕೆ ಸಿಟ್ಟಾದ್ರೆ ನಮಗೇನು ಗೊತ್ತಾಗೋದು ಸಂತೋಷ. ಕೈ ಕಮರಿತು, ಕಮಲ ಅರಳಿತು ಅಂಥೇಳಿ ಹಿಂದೊಂದು ಸಾರಿ ಕೊಟ್ಟಿದ್ದೆ. ಅದೇ ಮತ್ತು ಈ ಎರಡು ಸಾವಿರದ ಹದಿನಾರೊಳಗೆ ಕಂಬಳಿ ಉಂಬಳಿ ಆದಿತ್ತು ಅಂದಾಗನ ಇದು ನಮ್ಮ ಸಿ ಎಂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದರು. ಅದಕ್ಕಿಂತ ಹಿಂಸೆ ಏನಪ್ಪ ಅಂದ್ರೆ ಮಾತನಾಡು ಗಿಣಿ ಮುತ್ತು ಕಚ್ಚಿತ್ತು, ಮುತ್ತು ಮೂರು ಹೊಳೋ ಕಾಲಕ್ಕೆ ನತ್ತು ಹತ್ತೋ ಕಾಲಕ್ಕೆ ಗಡ್ಡ ಅಡ್ಡ ಬಂದಿತ್ತು. ಹತ್ತು ವರ್ಷ ಪ್ರಧಾನಿ ಆದನಂದ್ರೆ ಸೋನಿಯಾ ಗಾಂಧಿ ಆಗಲಿಲ್ಲ, ಮನಮೋಹನ್ ಸಿಂಗ್ ಬಂದಲ್ಲ. ಅದೇ ತೆರನಾಗಿ ಎರಡು ಸಾವಿರದ ಹನ್ನೆರಡರೊಳಗೆ ಮಾರ್ಚ್ ಹನ್ನೆರಡನೇ ತಾರೀಕಿನ ದಿವಸ ಕೊಟ್ಟೆ. ಏನು, ಹಳ್ಳಿ ಹಳ್ಳ ತುಂಬಿ ಹರಿಯುವಾಗ, ಉಳ್ಳವರು ಶಿವಪೂಜೆ ಮಾಡುವಾಗ, ಸಂಸಾರ ಸಂಘ ನಿಸ್ಸಂಗ ಪರಿತ್ತಾಗಿ ಅವನೇ ಈ ದೇಶಕ್ಕೆ ಮೂರು ಬಾರಿ ಪ್ರಧಾನಿಯಾಗಿ ಕೌನ್ಸ್ನ್ಯಾ ಮೋದಿ ಅಂತ ಅವಾಗ ಕೊಟ್ಟಿದ್ದೀವಿ. ಅದರಂತೆ ಈಗ ಮುಂದಿನ ಇತಿಹಾಸವನ್ನು ನಿಮ್ಮ ಹಾಸನಕ್ಕೆ ಮತ್ತೊಂದು ಹೊಸ ಶಾಸನವನ್ನು ಬರೆದು ಹೋಗೋಣ. ಅದು ಕಿಡಗಣ್ಣಯ್ಯ ಮಹಾಸ್ವಾಮಿಗಳು ಮಾಡಿದ ಪುಣ್ಯದ ಫಲಿಪ ಇವತ್ತು ನಿಮ್ಮ ಹಾಸನಕ್ಕೆ ಏನಪ್ಪ ಅಂತಂದ್ರೆ ಸುವಾಸನೆ ಬೀಸುವಂಥ ಗಾಳಿಯ ಪ್ರತಿರೋಧದ ಒಂದು ಶಕ್ತಿ ಮತ್ತೆ ಇಲ್ಲಿ ಕೆಂಪು ಬಾವುಟ ಹಾರಿಸುವಂಥ ವ್ಯಕ್ತಿಗಳು ನೀವು ಬರ್ತಾರೆ, ನಿಮ್ಮ ಹಾಸನ ಚಲೋ ಬದುಕ್ತೈತೆ. ಕರ್ನಾಟಕ ಮತ್ತೇನೋ ಕೇಳಿದ್ರಲ್ಲೋ ಮರೆ,
ಅದೇ ಈಗ ಪ್ರಶಸ್ತ ಕರ್ನಾಟಕ ಕರ್ನಾಟಕ ಅಂತ ರಾಜಕೀಯ.
ಆಕಿ ಪ್ರಶಸ್ತ ಕರ್ನಾಟಕ ರಾಜಕೀಯ ಇನ್ನು ಎರಡು ವರ್ಷ ಇಟ್ಟ ಹೋಗತ್ತೆ. ಕರೆದು ಕಟ್ಟೋರಿಲ್ಲ, ತುರ್ಸಿ ಮೇವು ಹಾಕೋರಿಲ್ಲ. ಕರೆದು ಕಟ್ಟೋರಿಲ್ಲ, ತುರಿಸಿ ಮೇವು ಹಾಕೋರಿಲ್ಲ. ಇದ್ದದ್ದು ಇದ್ದಾಗ ಹೇಳಕ್ಕಾರ ಯಾರೂ ಕೇಳೋರೇ ಇಲ್ಲ. ನಾವು ಹೋಗಿ ಏನಾರ ಮಾಡ್ತೇನಂದ್ರೆ ನಮ್ಮನ್ನು ಹಿಡ್ಕೊಂಡು ಒಳಗೆ ಕುಂದ್ರಿಸಿ ಬಿಡೋ ಮಂದಿ ಭಾಳ ಅದಾರಲ್ಲ ಅಂತ.
ಅದು ಹಿಂಗೆ ಸಾಕ್ತೈತಿ ಇನ್ನೂ ಎರಡೂವರೆ ವರ್ಷ. ಆದರೆ ಕೆಲವು ಮಂದಿಗೆ ಉತ್ತಮ ಕೆಲಸನೂ ಆಗೈತಲ್ಲ, ಏನು ಮತ್ತು ಆಧಾರ್ ಕಾರ್ಡ್ ತೊಗೊಂಬಂದು ಕುಂತಿರಲ್ಲ ನೀವೆಲ್ಲರೂ ಹೊಸರು ಫ್ರೀಯಾಗಿ, ಮತ್ತು ನಿಮ್ಮನ್ನು ಯಾರು ನೋಡ್ತಿದ್ರು ಅವಾಗ? ಬರೀ ನಾವು ಶ್ರೀಮಂತರ ಅಡ್ಡಾಡಿ ಬಿಡ್ತಿದ್ವಿ ಬಸ್ನಾಗ. ಈ ಶ್ರೀಮಂತರು ಗಾಡಿ ಹಿಡ್ಕೊಂಡು ಜೋತ್ ಬಿಡ್ಬೇಕಾಗೈತಿ, ನಿಮ್ಮನ್ನು ಕುಂದ್ರಿಸಿ ನಾವು ನೋಡ್ತೀವಿ. ಇಂಥವು ಕೆಲ ಕೆಲವು ಆಧಾರ್ ಕಾರ್ಡನ್ನು ಕೂಡ ಕೊಲ ಒಳ್ಳೆಯ ಕೆಲಸಗಳನ್ನ ಕೊಟ್ಟಿದ್ದಾರೆ. ಆದರೆ ಸ್ವಲ್ಪ ವ್ಯತ್ಯಾಸದ ಸಮಯವೂ ಉಂಟು. ಇದ್ಯಾವುದು ಮಾಘ ಫಾಲ್ಗುಣ ಸ್ವಲ್ಪ ಏನಪ್ಪ ಅಂತಂದ್ರೆ ಗಟ್ಟುಂಡ ಯೋಗಿ ಅಟ್ಟುಂಡ ರಾಜ ಜಟ್ಟಿಯಂತೆ ಮೆಟ್ಟಿ ಮಂತ್ರಿಯ ಪದವಿಗೆ ಅಟ್ಟಿ ಬರುವನೋ ಡಿ ಕೆ she ಅನ್ನುವಂಥ ಮಾತು ಮುಂದೆ ಬರಬಹುದು. ಮುಂದಿನ ತಿಂಗಳು ಆಗ್ತೈತಿ. ಸ್ವಲ್ಪ ದಿವಸ ಮತ್ತು ಅದನ್ನು ಬರ್ಕೊಂಬಿಟ್ರು ಮಾಡಿದರು, ಇದು ಒಳ್ಳೆ ಕರ್ಮಪ್ಪ. ಯಾಕೆ ನಿಮ್ಮ ಮಾಧ್ಯಮದವ್ರು ಬಂದುಬಿಟ್ಟಿರ್ತಾರೆ, ಅದನ್ನ ಏನು ಹೇಳ್ತಾರೆ ಅದನ್ನ ಬರೆದು ಬಿಟ್ಟಿರ್ತಾರೆ. ಆದ್ರೆ ಕೆಲವು ಮಾಧ್ಯಮದವ್ರು ಏನು ಮಾಡ್ತಾರೆ, ಮುಂದೆ ಹೇಳಿದ್ದು ಬಿಟ್ಟಿರ್ತಾರೆ, ಹಿಂದೆ ಹೇಳಿದ್ದು ಬಿಟ್ಟಿರ್ತಾರೆ, ನಡುವಿಂದಾಟ ತೋರಿಸಿ ಕಣಿಗೆ ಬಿಟ್ಟಿರ್ತಾರೆ. ನಂದು ಹಂಗಲ್ಲಪ್ಪ, ಪೂರ ಹೇಳಿಬಿಡು, ಪೂರ ತೋರಿಸ್ಬಿಡು, ನನಗೇನು ಸಿಟ್ಟಿಲ್ಲ, ನಾನು ಇದ್ದದ್ದು ಇದ್ದಂಗೆ ಹೇಳಿರ್ತೀನಿ. ನಾನು ಆಗೈತಿ ಚಲೋ ಅಂತಂದ್ರೆ ಬಂದು ನನಗೆ ಕೈ ಮುಗಿತಾರೆ, ಆಗಿಲ್ಲಪ್ಪ ಅಂದ್ರೆ ನನಗೆ ಯಾರು ಕಪಾಳಕ್ಕೆ ಬಡ್ದು ಹೋಗ್ರಿ, ಸಿಟ್ಟಿಲ್ಲ. ಯಾಕೆ ನಾನು ಸುಳ್ಳ ಹೇಳಂಗಿಲ್ಲ, ಸತ್ಯ ಆಗಿರ್ತೈತಲ್ಲ. ಆ ದಿಸೆಯಿಂದ ರಾಜಕೀಯ ದೇಶದಲ್ಲಿ ಮತ್ತೆ ನೀವಿನ್ನೂ ಹೀಗೆ ಮುಂದುವರೆದರೆ ಸುಮಾರು ಇನ್ನೂ ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷ ತನಕನೂ ಈ ನಮ್ಮ ದೇಶವನ್ನು ಅಲುಗಾಡಿಸುವಂಥ ಶಕ್ತಿ ವ್ಯಕ್ತಿಗಳು ರಾಜಕೀಯದೊಳಗೆ ಇವ್ರನ್ನ ಬಿಟ್ಟರೆ ಇನ್ಯಾರೂ ಹುಟ್ಟೋದಿಲ್ಲ. ಈ ಸದ್ಯ ಅಂತೂ ಅದು ಯಾರೂ ಇಲ್ಲ. ಒಂದು ವೇಳೆ ಆಕೈತಿಯಪ್ಪ ಅಂದರೆ ಮುಂದೆ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ನೆನಪಿಟ್ಕೋರಿ, ಈಗ ಬರ್ಕೋರಿ, ಬ್ಯಾಡ ಬೇಡ ಅಂತಾರೆ. ನಾಲ್ಕುನೂರ ಐವತ್ತರಿಂದ ನಾಲ್ಕುನೂರ ಎಪ್ಪತ್ತೆರಡು ಸೀಟನ್ನು ಅವೇ ಬರ್ತಾರ, ಆ ಹೊಸ ಇತಿಹಾಸವನ್ನು ಮಾಡುವಂಥ ವ್ಯಕ್ತಿಗಳಾಗ್ತಾರೆ. ಈಗ ಅಡ್ವಾನ್ಸ್ ಕೊಟ್ಟೇನು ಬೇಕಾ ನೆನಪಿಟ್ಕೋರಿ, ಅವಾಗ ಬಂದು ಹೇಳಿರಂತ. ಹಾಗಿದು ದೇಶದ ರಾಜಕೀಯ. ಮತ್ತೇನಾದ್ರು ಐತೇನು? ಆಯ್ತಾ?